ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಹಾಲಿ ಸದಸ್ಯರ ಮೇಲೆ ಭ್ರಷ್ಟಾಚಾರ ಮಾಡಲಾಗಿದೆ, ಎಸಗಲಾಗಿದೆ ಎಂಬ ಸುಳ್ಳು ಆರೋಪ ಮಾಡಿ ಗ್ರಾಮ ಪಂಚಾಯತ್ನ ಘನತೆ, ಗೌರವಕ್ಕೆ ಧಕ್ಕೆ ತಂದಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಉಡಬಾಳ ಗ್ರಾಮ ಪಂಚಾಯತ್ನ ಹಾಲಿ ಸದಸ್ಯರು ಮತ್ತು ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ನರಸಾರೆಡ್ಡಿ ಆಗ್ರಹ ಮಾಡಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಿಗೆ ಈ ನಿಟ್ಟಿನಲ್ಲಿ ಮನವಿ ಪತ್ರ ಕೂಡ ಸಲ್ಲಿಸಲಾಗಿದೆ. ಚಿಟಗುಪ್ಪ ತಾಲೂಕಿನ ಉಡಬಾಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಅನಸೂಯ ಸಂಬಣ್ಣ ಹಾಗೂ ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷೆ ಜಗದೇವಿ ಗಂಡ ರವಿ, ಸರ್ವ ಸದಸ್ಯರು ಹಾಗೂ ಪಂಚಾಯತ್ನ ಸಿಬ್ಬಂದಿ ಸಹಿ ಸಹಿತವಾಗಿ ಜಿಲ್ಲಾಧಿಕಾರಿ ಅವರಿಗೂ ಕೂಡ ಮನವಿ ಪತ್ರ ಸಲ್ಲಿಸಲಾಗಿದೆ ಎಂದರು. ಗ್ರಾಮದ ಕೆಲವು ವ್ಯಕ್ತಿಗಳಾದ ಲಕ್ಷ್ಮಣ ಕಲ್ಶೆಟ್ಟಿ, ಪಾಂಡುರಂಗ್ ಭಂಗಿ, ಶ್ರೀನಿವಾಸ ರೆಡ್ಡಿ, ಮುಸ್ತಾನ್ ಸಾಬ್ ಹಾಗೂ ಮನೋಹರ್ ಸೋನಿ ಇವರುಗಳು ನನ್ನನ್ನ ಗುರಿಯಾಗಿಸಿಕೊಂಡು ಈ ಹಿಂದೆ ನಮ್ಮ ತಾಯಿ ಹಾಗೂ ತಾನು ಅಧ್ಯಕ್ಷನಾಗಿದ್ದ ವೇಳೆಯೂ ಕೂಡ ನಡೆದ ಕಾಮಗಾರಿಗಳ ಬಗ್ಗೆ ಸುಳ್ಳು ಆರೋಪ ಮಾಡುವ ಮೂಲಕ ನನ್ನ ತೇಜೋವಧೆ ಮಾಡ್ತಾ ಇದ್ರು. ನನ್ನ ಮೇಲಿನ ಸೇಡಿನ ಜೊತೆಗೆ ಹಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹಾಗೂ ಎಲ್ಲಾ ಸದಸ್ಯರ ವಿರುದ್ಧ ಮಿಥ್ಯೆ ಆಪಾದನೆ ಮಾಡಿದ್ದಾರೆ. ಸತ್ಯಕ್ಕೆ ದೂರವಾಗಿದೆ ಅವರು ಮಾಡಿರುವ ಆರೋಪಗಳು, ಆಪಾದನೆಗಳು. ಲಕ್ಷ್ಮಣ್ ಎಂಬುವರು ಗ್ರಾಮ ಪಂಚಾಯತ್ನ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡ ವ್ಯಕ್ತಿ ಕೂಡ ಆಗಿದ್ದರು. ಈತ ಗುಂಪು ಕಟ್ಟಿಕೊಂಡು ಕೆಲವು ಸಾಮಾಜಿಕ ಜಾಲತಾಣ ಹೊಂದಿರುವವರ ಬಳಿ ಸಂದರ್ಶನಗೈದು ಯಾವುದೇ ಹುರುಳಿಲ್ಲದ ಆಪಾದನೆ ಮಾಡಿದ್ದಾರೆ ಎಂದು ಹರಿಹಾಯ್ದರು. ಲಕ್ಷ್ಮಣ್ ಹಾಗೂ ಅವರ ತಂಡವು ಪಂಚಾಯತ್ ವಿರುದ್ಧ 2021ರಿಂದ 22ನೇ ಸಾಲಿನ 15ನೇ ಹಣಕಾಸು ಯೋಜನೆಗಳ ಅನುದಾನ ದುರುಪಯೋಗ ಹಾಗೂ ಅಕ್ರಮ ಕೆಲಸಗಳ ಆರೋಪ ಮಾಡಿದ್ದಾರೆ. ಆದರೆ ಪಂಚಾಯತ್ ಸದಸ್ಯರ ಪ್ರಕಾರ ಈ ದೂರುಗಳು ಸುಳ್ಳು ಹಾಗೂ ಆಧಾರರಹಿತವಾಗಿದೆ. ಎಲ್ಲಾ ಕಾಮಗಾರಿಗಳು ಕ್ರಿಯಾ ಯೋಜನೆಯನುಸಾರ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಅನುಮೋದನೆಯೊಂದಿಗೆ ನಡೆದಿದೆ. 2017ರಿಂದ 2023ರವರೆಗೆ 15 ಕಿಲೋಮೀಟರ್ಗೂ ಹೆಚ್ಚು ಮೆಟಲ್ ರಸ್ತೆ, ಸಿಸಿ ಚರಂಡಿ, ಕೃಷಿ ಹೊಂಡ, ಸಮುದಾಯ ಭವನ ಹಾಗೂ ವೈಯಕ್ತಿಕ ಯೋಜನೆಗಳು ಜಾರಿಗೆ ಬಂದಿವೆ. ಶುದ್ಧ ಕುಡಿಯುವ ನೀರಿನ ಘಟಕ, ವಾಟರ್ ಕಾಮಗಾರಿಗಳು ಸೇರಿದಂತೆ ಹಲವು ಕಾಮಗಾರಿಗಳನ್ನು ಸಂಬಂಧಿತ ಇಲಾಖೆ ಹಾಗೂ ಗುತ್ತಿಗೆದಾರರು ನಡೆಸಿದ್ದಾರೆ. ಎಸ್ಸಿ ಎಸ್ಟಿ ಮೀಸಲು ಅನುದಾನವನ್ನ ಪ್ರತಿ ವರ್ಷ ಯೋಜನೆಯ ಪ್ರಕಾರವೇ ಬಳಸಲಾಗಿದೆ ಎಂದು ನರಸಾರೆಡ್ಡಿ ಸ್ಪಷ್ಟನೆ ನೀಡಿದ್ದಾರೆ. ಸರ್ಕಾರದ ಕಾಮಗಾರಿಗಳಿಗೆ ನಿರಂತರ ತಡೆ, ಸಭೆಗಳಿಗೆ ಹಾಜರಾಗದ ಸದಸ್ಯರ ವಿರುದ್ಧ ಸದಸ್ಯತ್ವ ರದ್ದುಪಡಿಸುವ ಪ್ರಸ್ತಾವನೆ, ಸುಳ್ಳು ದೂರುಗಳ ಮೂಲಕ ಅಧಿಕಾರಿಗಳಿಗೆ ತೊಂದರೆ ಉಂಟು ಮಾಡುವುದು ಇವರ ನಿತ್ಯದ ಚಾಳಿಯಾಗಿದೆ, ಕಾಯಕ ಆಗಿಬಿಟ್ಟಿದೆ. ಹಾಗಾಗಿ ಇಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಕಾಮಗಾರಿಗಳಿಗೆ ಉತ್ತೇಜನ ನೀಡಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಅನಸೂಯ ಗಂಡ ಸಂಬಣ್ಣ, ಉಪಾಧ್ಯಕ್ಷ ಜಗದೇವಿ ಗಂಡ ರವಿ, ಸದಸ್ಯರಾದ ರಾಜರೆಡ್ಡಿ ತಂದೆ ಭೀಮರೆಡ್ಡಿ, ತುಕ್ಕಣ್ಣ ತಂದೆ ನರಸಪ್ಪ, ಮಾಣಿಕ ತಂದೆ ಸಂಬಣ್ಣ, ರವೀಂದ್ರ ಕುಮಾರ್ ತಂದೆ ಚಂದ್ರಪ್ಪ, ಜಿಲಾನಿ ತಂದೆ ಮೌಲಾನ ಸಾಬ್, ಶಿವಲಿಂಗಮ್ಮ ಗಂಡ ವೀರಶೆಟ್ಟಿ, ಲಕ್ಷ್ಮೀಬಾಯಿ ಗಂಡ ಈರಣ್ಣ, ಛಾಯಾ ಗಂಡ ಶ್ರೀರಂಗ ಸೇರಿದಂತೆ ಇನ್ನಿತರರು ಇದ್ದರು.
ಮಾಡುವ ಉದ್ದೇಶ, ನಿನ್ನೆ ಮೊನ್ನೆ ಸಾರಿ ರವಿವಾರ ದಿನ ನನ್ನ ವಿರುದ್ಧ ಒಂದು 5 ಜನ ಸುಳ್ಳು ಆರೋಪಗಳು ಮಾಡಿರ್ತಾರೆ, ಸತ್ಯಕ್ಕೆ ದೂರವಾದ ವಿಷಯ ಇರುತ್ತೆ. ಆ ಆರೋಪಗಳು ಯಾವುವು ಅಂತ ಹೇಳಿ ಅದಕ್ಕೆ ಉತ್ತರನೂ ಕೊಡ್ತೀನಿ ನಾನು ಇವಾಗ. ಆರೋಪಗಳು ಏನು ಮಾಡ್ಯಾರ ಅಂದ್ರೆ 15, 14 ಹಾಗೂ 15ನೇ ಹಣಕಾಸು ಅಲ್ಲಿ 1 ಕೋಟಿ 38 ಲಕ್ಷ ರೂಪಾಯಿಗಳು ಅವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸತ್ಯಕ್ಕೆ ದೂರವಾದಿರ್ತದೆ. ನಾವು 16, 16, 17ನೇ ಇಸ್ವಿಯಿಂದ 2023ರ ತನಕ ಪ್ರತಿಯೊಂದು ಅವಧಿಯಲ್ಲಿ ಬಂದಿದ್ದ ಅಮೌಂಟೇ 1 ಲಕ್ಷ, 1 ಕೋಟಿ 10 ಲಕ್ಷ ಇರುತ್ತೆ. 7 ವರ್ಷಗಳ ಟೋಟಲ್ ಅಮೌಂಟ್ ಬಂದಿದ್ದು ಒಂದು ಅಂದಾಜು ಮೊತ್ತ ಹೇಳ್ತೀನಿ ನಾನು, 1 ಕೋಟಿ 1 ಕೋಟಿ 10 ಲಕ್ಷ ಬರ್ಬೋದು. ಈ 1 ಕೋಟಿ 1 ಕೋಟಿ 38 ಲಕ್ಷ ಅಂತ ಹೇಳ್ತಾರೆ. ಅದ್ರಾಗ ಒಂದು 4 ಕಾಮಗಾರಿಗಳು ಹೇಳ್ಯಾರ ಅವ್ರು. ಏನಂತ ಹೇಳ್ಯಾರ ಅಂದ್ರೆ, ಉಡಬಾಳವಾಡಿ ಗ್ರಾಮದಲ್ಲಿ ವಾರ್ಡ್ ನಂಬರ್ 2 2 ಸಮುದಾಯ ಭವನ ಕಾಂಪೌಂಡ್ ವಾಲ್ ಗೋಡೆ ನಿರ್ಮಾಣ, ಅದಕ್ಕೆ ಖರ್ಚು ಮಾಡಿರೋದು 3,48,860 ರೂಪಾಯಿ ಅನುದಾನ ಖರ್ಚು ಮಾಡಿರ ಅಂತ ಹೇಳ್ತಾರೆ. ಸತ್ಯಕ್ಕಿದ್ರೆ ಇದು ನಮ್ಮ ಕ್ರಿಯಾ ಯೋಜನೆಯಲ್ಲೇ ಇರುವುದಿಲ್ಲ, ಪ್ಲಾನಲ್ಲೇ ಇಲ್ಲ, ಸುಳ್ಳದ ಇದು. ಇದಕ್ಕೆ ಇನ್ನೊಂದು ವರ್ಕ್ ಹೇಳ್ಯಾರ ಅವರು. ಎರಡನೇ ವರ್ಕು ಉಡಬಾಳ ಗ್ರಾಮದ ಸರ್ಕಾರಿ ಶಾಲೆ ಪ್ರೌಢಶಾಲೆಯಲ್ಲಿ ಹೋಗುವ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಶಾಸಕರ ಅನುದಾನದಲ್ಲಿ ಮಾಡಿದ ಕಾಮಗಾರಿ, ನಾವು ಗ್ರಾಮ ಪಂಚಾಯಿತಿಯಲ್ಲಿ ಅದನ್ನ ಕ್ರಿಯಾ ಯೋಜನೆ ಇಟ್ಟು ದುಡ್ಡು ಲೂಟಿ ಮಾಡಿದ್ದೇವೆ ಅಂತ ಹೇಳ್ಯಾರ. ಇದೂ ಕಾಮಗಾರಿ ನಮ್ಮ ಕ್ರಿಯಾ ಯೋಜನೆಯಲ್ಲಿ ಸತ್ಯಕ್ಕೆ ದೂರವಾದದ್ದು, ಸುಳ್ಳು ಆರೋಪ ಅಂತ ಹೇಳ್ತಾ. ಮೂರನೇದಾಗಿ ಉಡಬಾಳ ಗ್ರಾಮದಲ್ಲಿ ಹ್ಯಾಂಡ್ ಪಂಪ್ ರಿಬೋರ್ ಮಾಡ್ತಾರೆ, ಬೋರ್ವೆಲ್ ಮಾಡ್ತಾರಲ್ಲ, ಬೋರ್ವೆಲ್ ಮಾಡಿದಾರೆ ಅಂತ ಹೇಳಿದ್ರೆ ಅದನ್ನು ಸುಳ್ಳದ. ಉಡಬಾಳ ಪ್ರೌಢಶಾಲೆಯಲ್ಲಿ ಕೆಲಸ 1,75,000 75, ಸಾರಿ 89,000 ಅಂತ ಹೇಳ್ಯಾರ, ಅದನ್ನು ಸುಳ್ಳದ. 14ನೇ ಹಣಕಾಸು 15ನೇ ಹಣಕಾಸು ಕ್ರಿಯಾ ಯೋಜನೆನೇ ಮಾಡಿಲ್ಲ, ಯಾವುದೇ ಸರ್ಕಾರದ ನಿಯಮಾವಳಿ ಪ್ರಕಾರ ಮಾಡಿಲ್ಲ ಅಂತ 100 ಸಾರಿ ಹೇಳ್ಯಾರ. ಅದರ ಕಾಂಪೌಂಡ್ ನಾನು ಪ್ರತಿಯೊಂದು ಕ್ರಿಯಾ ಯೋಜನೆ ಮಾಡುವಾಗ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಮೀಟಿಂಗ್ ಕರೆದು ಅದನ್ನು ಜಿಲ್ಲಾ ಪಂಚಾಯತ್ ಕಳಿಸಿ ಅದರಿಂದ ಅನುಮೋದನೆ ತಗೊಂಡ ಮೇಲೆ ಪ್ರತಿಯೊಂದು ಕಾರ್ಯಗಳು ಮಾಡಿರೋದು ಅಂತ ಹೇಳ್ತಾ ಅದೆಲ್ಲ ಸುಳ್ಳು ಅಂತ ಹೇಳ್ತೀನಿ. ಶುದ್ಧ ಕುಡಿಯುವ ನೀರಿನ ಘಟಕ ಸುಮಾರು ಇದು 3-4 ಸಾರಿ ನಾನೇ ಪತ್ರಿಕಾ ಮಾಧ್ಯಮಕ್ಕೆ ಹೇಳಿದ್ದೀನಿ. ಇದು ಇವ್ರೇನಂದ್ರೆ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ ಅದನ್ನು ಸುಳ್ಳದ. ಅದ್ರ ದಾಖಲಾತಿ ಬೇಕಾದ್ರೆ ನಾನು ಕೊಡ್ತೀನಿ ಎಲ್ಲಿ ಬೇಕಲ್ಲಿ, ನಮ್ಮ ಗ್ರಾಮ ಪಂಚಾಯತಿಯಿಂದ ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳ್ತಾ. ಮೂರನೇದಾಗಿ ನರೇಗಾ ಯೋಜನೆ, ಅದಕ್ಕೆ ನರೇಗಾ ಪ್ರತಿಯೊಂದು ಕಾಮಗಾರಿ ಸುಳ್ಳು ಅಂತ ಹೇಳ್ತಾರೆ. ಎಲ್ಲ ಕಾಮಗಾರಿ ಬಂದು ಮೊನ್ನೆ ನೋಡಿದಾರೆ, 10-20 ವರ್ಗಗಳು ನೋಡಿದಾರೆ, ಎಲ್ಲ ವರ್ಗಗಳು ಕರೆಕ್ಟಾಗಿ GPRS ನೋಡ್ಯಾರ. ಪ್ರತಿಯೊಂದು ಅವ್ರಿಗೆ ತಪ್ಪು ಮಾಹಿತಿ ಏನಂದ್ರೆ ಅವರು ಲೊಕೇಶನ್ ರಾಂಗ್ ತೋರಿಸ್ತಾರೆ. ಅಂದಾಜು ಮತ್ತು ನಾವು ಇಡ್ತೀವಿ, ಅಂದಾಜು ಕಾಮಗಾರಿಗಳು ಇಲ್ಲಿಂದ ಇಲ್ಲಿವರೆಗೆ ಅಂತ ಹೇಳಿರ್ತೀವಿ, ಅದು ಎಲ್ಲ ಸುಳ್ಳದ. ಯಾಕೆ ಸುಳ್ಳು ಅಂದ್ರೆ ಅವ್ರು ಏನಂತಾರೆ ಅಂದ್ರೆ ಈ ಕೆಲಸಗಳು ಇಲ್ಲೇ ಅಂತ ಹೇಳ್ತಾರೆ. ಬಂದಂಥ ಅಧಿಕಾರಿಗಳು ನೋಡಿ ಹೋಗ್ಯಾರ, ಅವ್ರಿಗೆ ಇಲ್ಲ ಸಲದ ಆರೋಪ ಮಾಡ್ಲತ್ತಾರ, ಅದನ್ನು ಸುಳ್ಳದ ಅಂತ ಹೇಳ್ತೀನಿ. ಅವ್ರಿಗೆ ಪ್ರತಿಯೊಂದು ಕೆಲಸಕ್ಕೆ ಹಿಂಗೆ ಅಡೆತಡೆ ಮಾಡೋದು ಅವ್ರ ಕೆಲಸ ಆಗ್ಯದ. ಬಸ್ ನಿಲ್ದಾಣ ಮಾಡೋಕ್ಕೆ ನಾವು ಸ್ಥಳೀಯ ಸರ್ಕಾರದವ್ರು ಪೂರ್ತಿ ಎಲ್ಲ ಪ್ಲೇಸ್ ತೋರಿಸಿದಾಗ ಅಲ್ಲಿ ಹೋಗಿ ಕೆಲಸ ನಿಂದ್ರಿಸ್ಯಾರ ಅವರು. ನಾವು JJM work ಗುತ್ತಿಗೆದಾರ ಇಲ್ಲಿ ಅದಾರ ಮಾಡೋ ಟೈಮ್ಗೆ ಅವರು ಕೆಲಸಗಳು ನಿಲ್ಸ್ಯಾರ. ಅಲ್ಲಿ ಬಂದು ಪ್ರತಿಯೊಬ್ಬರು ಕಾಯಕನೇ ಅದು ಆಗ್ಯದ. ಪ್ರತಿಯೊಂದು ಕೆಲಸ ನಿಲ್ಸೋದು, ಅಲ್ಲಿ ಏನಾದರೂ ಸಮಸ್ಯೆ ಕ್ರಿಯೇಟ್ ಮಾಡೋದು, ಅವ್ರು ವೈಯಕ್ತಿಕವಾಗಿಯೂ ನನಗೆ ನಾನು ಎಲ್ಲೋ ಕೂತಾಗ ಏನೇನೋ ಹೇಳ್ಯಾರ ಅವರು, ಸುಳ್ಳದ. ಈಗ ನಮ್ಮ ಪಾಂಡುರಂಗ ಅಂಬೋರು ಅಣ್ಣನೂ ಇಲ್ಲ ಅದಾರ, ಅವರು ಬಂದು ಇಲ್ಲಿ ಅದ್ರ ಬಗ್ಗೆ ಹೇಳ್ತಾರೆ, ಬೇಕಾದ್ರೆ ಅವ್ರಿಗೂ ಕೇಳ್ಬೋದು ನೀವು. ಅವ್ರ ತಮ್ಮಗ ಅವ್ರು ಏನೋ ಒಂದು ಅವ್ರ ವೈಯಕ್ತಿಕ ವಿಷಯಕ್ಕಾಗಿ ಹೇಳ್ಯಾರಂತ ಆಯ್ತು. ಇವರೆಲ್ಲ ನನ್ನ ಮೇಲೆ ವೈಯಕ್ತಿಕ ದ್ವೇಷ ಮಾಡೋ ಇಷ್ಟೇ ಉದ್ದೇಶ.
ಇವರ ಅಂಗನವಾಡಿ ಕಾರ್ಯಕರ್ತೆಯರ ಗಂಡರಾದ ಶ್ರೀ ಲಕ್ಷ್ಮಣ ಕಲ್ಶೆಟ್ಟಿ ಅವರು, ನಾನು ಸುಮಾರು ಸಾರಿ ಅಂಗನವಾಡಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಅವರು ತಪ್ಪು ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ದುಕೊಳ್ಳ್ರಿ ಅಂತ ಹೇಳಿದ್ದೀನಿ. 2-3 ಸಾರಿ ಹೇಳಿದ ನಂತರ ಒಂದು ಸಾರಿ ಇನ್ಶಲ್ ಮಾಡಿ ಬಂದೀನಿ, ನೀವು ಈ ರೀತಿ ಮಾಡಿದ್ರೆ ಮುಂದಿನ ಸಾರಿ ನಾನು ಸಂಬಂಧಪಟ್ಟ ಇಲಾಖೆಗೆ ದೂರು ತಲುಪ್ತೀನಿ ಅಂತ ಹೇಳಿದಾಗ ಅವತ್ತಿನಿಂದ ಇಲ್ಲಿಯವರೆಗೆ ಸತತವಾಗಿ ಉದ್ದೇಶಪೂರ್ವಕ ನನ್ನ ಮೇಲೆ ಆರೋಪಗಳು ಮಾಡ್ತಾ ಇದ್ದಾರೆ, ಸತ್ಯಕ್ಕೆ ದೂರವಾದದ್ದು. ಅದೇ ರೀತಿ ಸೊನೈ ಅವರು, ಮನೋಹರ್ ಸಿಂಗ್ ಸೊನೈ, ಮನೋಹರ್ ಸೊನೈ ಅವರು, ಅವ್ರ ತಾಯಿಯವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ರು. ಅವರು ಸುಮಾರು 5-6 ಮೀಟಿಂಗ್ ಬಂದಿಲ್ಲ ಅಂತ ಸರ್ಕಾರಿ ಆದೇಶದ ಪ್ರಕಾರ ನಾವು ನಾಲ್ಕೈದು ಜನ ನಾಲ್ಕೈದು ಮೀಟಿಂಗ್ ಬಂದಿಲ್ಲ ಅಂತ ನಮ್ಮ ಠರಾವ್ ಪಾಸ್ ಮಾಡಿ, ಮೀಟಿಂಗಲ್ಲಿ ಠರಾವ್ ಪಾಸ್ ಮಾಡಿ ಸಂಬಂಧಪಟ್ಟ ತಾಲೂಕಾ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತಿ ನಾವು ದಾಖಲಾತಿಗಳು ಸಲ್ಲಿಸಿದ್ವಿ. ಅದನ್ನು ದಾಖಲಾತಿಗಳು ಅವ ನನ್ನ ಕಡೆ ಎಲ್ಲ ಪೂರ್ತಿ. ಆವಾಗಿನಿಂದ ನಮ್ಮ ತಾಯಿಯವರಿಗೂ ಸದಸ್ಯತ್ವ ರದ್ದಾಯ್ತದ, ಇವು ಸದಸ್ಯರಂತ ಉದ್ದೇಶಪೂರ್ವಕ ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ಅವಾಚ್ಯ.